ಮತ್ತು
ಅಂದ್ರೆ ಮರ್ಜ್ ಆಗಿದೆ. ಕಗ್ಗಲಿಪುರ, ಕನಕಪುರ ಇಲ್ಲ, ಕನಕಪುರ ರಾಮನಗರ ಜಿಲ್ಲೆಗೆ ಬರುತ್ತದು.
ಮತ್ತೆ ಆ ಅಧಿಕಾರಿ ಎಷ್ಟು ವರ್ಷ ಮಾಡ್ಬೋದು ಮೇಡಮ್ ಒಂದು ಚೇರಲ್ಲಿ?
ದಕ್ಷಿಣ ತಾಲೂಕು ಪ್ಲಸ್ ಇದು ಏನು ಆನೇಕಲ್ಲು ಮರ್ಜ್ ಆಯಿತು. ಮರ್ಜ್ ಆದ್ಮೇಲೆ ಆನೇಕಲ್ಲು
ಈಗ ಆನೇಕಲ್ ಮರ್ಜ್ ಆಗಿದೆ, ಗುಡ್. ಹಂಗಾದ್ರೆ ಇವ್ರು ಎಷ್ಟು ವರ್ಷ ಒಂದು ಜಾಗದಲ್ಲಿ ಕೆಲಸ ಮಾಡ್ಬೋದು? AD ಆಗಿರೋ ಅಧಿಕಾರಿ.
ಅದು ಸರ್ಕಾರದ್ದು ಇದ್ರ ಮೇಲೆ ಹೋಗುತ್ತದು, ನಾನು ಅದ್ರ ಬಗ್ಗೆ ಮಾತಾಡಕ್ಕಾಗಲ್ಲ.
ಈಗ ನಾನ್ಯಾಕೆ ಕ್ವಶನ್ ಕೊಡ್ದಂದ್ರೆ, ಆ ಮನುಷ್ಯ ಯಾವತ್ತಿನಿಂದ ಆ ಚೇರಲ್ಲಿ ಕೂತಿದ್ದಾನೋ.
ಈಗ ನೀವು ನಾನು ಬಂದ್ಮೇಲೆ ಇದೊಂದು ಕಂಪ್ಲೇಂಟ್ ಹೇಳಿದ್ರಿ. ಸೊ ಬಂದ ತಕ್ಷಣ ನಾನು ಇಮಿಡಿಯೇಟ್ ಆಗಿ ನಮ್ಮ ವಿಜಿಲೆನ್ಸು ಮತ್ತೆ ಅಲ್ಲಿ ADA team ಏನಿದೆ ಅವ್ರನ್ನೆಲ್ಲ ಕಳಿಸಿ ನಾನು ಅದನ್ನ ಪರಿಶೀಲನೆ ಮಾಡಿಸಿ ಇಮಿಡಿಯೇಟ್ ಆಗಿ ಅದನ್ನ ನಾನು ಕ್ಯಾನ್ಸಲ್ ಮಾಡಿಸಿದ್ದೀನಿ.
ಹ್ಮ್
ಲೈಸೆನ್ಸ್ ಕ್ಯಾನ್ಸಲ್ ಆಗಿದೆ. 30 ದಿನ ಅವ್ರಿಗೆ ಟೈಮ್ ಕೊಟ್ಟಿದ್ವಿ. ನಂತರ ಅವ್ರೇನ್ ಮಾಡಿದ್ರು, ಅಪಿಲೇಟ್ ಹೋದ್ರು ಕಮಿಷನರ್ ಹತ್ರ. ನಿಮ್ಗೆ ಗೊತ್ತಿದೆ, ಕಮಿಷನರ್, ನಮ್ಮ ಕಮಿಷನರ್ ಅಪಿಲೇಟ್ ಅಥಾರಿಟಿ ಆಗ್ತಾರೆ ಫರ್ಟಿಲೈಸರ್ಸ್ ಎಲ್ಲದಕ್ಕೂ.
ಹ್ಮ್ ಹ್ಮ್
ಅಲ್ಲಿ ಹೋಗಿದ್ದಾರೆ ಅವರು. ಅವ್ರ ಕಡೆಯಿಂದನೂ ಲಾಯರ್ ಬಂದಿದ್ರು, ನಮ್ಮವರು ನಮ್ಮ ADAನು ಅಲ್ಲಿ ಪಾರ್ಟಿ ಇದ್ದಾರೆ. ಸೊ ಹಾಗಾಗಿ ಹೋದಾಗ ಅಲ್ಲಿ ವಿಚಾರಣೆ ಆಗಿದೆ. ವಿಚಾರಣೆ ಆದ್ಮೇಲೆ ನನಗೆ ADA ಮಾಹಿತಿ ಬಂದಿದ್ದೇನು ಅಂದ್ರೆ, ಸರ್ ಒಂದು 2 ಡೇಸ್ ನಾನು ವರ್ಡಿಕ್ಟ್ ಬರಿತೀನಿ, ವಿಚಾರಣೆ ಆದ್ಮೇಲೆ ಏನದು ಅನ್ನೋದನ್ನ ಅವ್ರು ಬರೆದು ಕಳಿಸ್ತಾರೆ ನಮಗೆ. ಕಳಿಸಿದ್ಮೇಲೆ we will take accordingly action. But ಅಲ್ವಾ, ನಿನ್ನೆ ನೀವು ಹೇಳಿದ್ದೇನು ಅಂದ್ರೆ ಮತ್ತೆ ಏನೋ ಓಪನ್ ಮಾಡಿದ್ದಾರೆ, ಮತ್ತೇನೋ ಮಾರಾಟ ಮಾಡ್ತಿದ್ದಾರೆ ಅಂತ.
100% ಹೇಳಿ ಮೇಡಮ್, ಹೇಳಿ.
ಸೊ ನಾನು ಅವಾಗ ಇಮಿಡಿಯೇಟ್ ಆಗಿ ನಾನು ADA ಆನೇಕಲ್ಗೆ ನಾನು ಅವ್ರಿಗೆ ಹೇಳ್ಬಿಟ್ಟು ಇಮಿಡಿಯೇಟ್ ಅಲ್ಲ ಹೋಗ್ಬಿಟ್ಟು ಏನಾದರೂ ಓಪನ್ ಮಾಡಿದಾರಾ, ಏನು ಮಾರಾಟ ಮಾಡ್ತಿದ್ದಾರಾ ಮತ್ತೆ ನೋಡಿ ಅಂದಾಗ ಅವರು ಹೋಗ್ಬಿಟ್ಟು ಅವ್ರ ಸ್ಟಾಫ್ನ ತರಿಸಿ ಸೀಲೇ ಮಾಡಿಸಿದ್ದಾರೆ. ಏನೋ ಬೀಗ ಹಾಕಿತ್ತಂತೆ, ಶಟರ್ ಕ್ಲೋಸ್ ಆಗಿತ್ತು. ಸೊ ಹಾಗಾಗಿ ಸೀಲ್ ಹಾಕ್ಸಿ ಅದು ಫೋಟೋನ ಕಳಿಸ್ಕೊಟ್ಟಿದ್ದಾರೆ.
ನಾನು ಮಾತಾಡ್ತೀನಿ ಮೇಡಮ್, ಒಂದು 2 ನಿಮಿಷ ಮಾತಾಡ್ತೀನಿ, ಅಲ್ಲಿಗೆ ಅಲ್ಲಿಗೆ ಮುಗಿಸ್ಬಿಡೋಣ, ಯಾಕಂದ್ರೆ ಕನ್ಫ್ಯೂಸ್ ಆಗೋದು ಬೇಡ ಅಂತ.
ಆಯ್ತಾ? ಹಾ, ಹೌದು.
ಈಗ ಅಲ್ಲಿ ಹೋಬಳಿ ಅಧಿಕಾರಿ ಏನು ಮೇಡಪ್ಪ ಹೆಸರು, ಶಕುಂತಲಾ ಮೇಡಮ್ ಅವರು, ನಿನ್ನೆ ನಾನು ಅವ್ರಿಗೆ ಫೋನ್ ಮಾಡ್ತೀನಿ.
ಹಾ,
ಫೋನ್ ಮಾಡಿ ಮಾತಾಡಿದಾಗ ಅವ್ರು ನನಗೆ ಹೇಳ್ತಾರೆ, ಅದು ಕೊಡ್ತೀನಿ. ಮೇಡಮ್ ಹತ್ರ ಮಾತಾಡಿದಾಗ ಮೇಡಮ್ ಹೇಳ್ತಾರೆ, ಹೈಕೋರ್ಟ್ಗೆ ಹೋಗಿದ್ದಾರೆ, ಅದಕ್ಕೆ ನಾವು ಓಪನ್ ಮಾಡೋ ಇಷ್ಟೇ ಹೇಳಿದ್ದಾರೆ. ಹೈಕೋರ್ಟ್ಗೆ ಹೋಗಿದ್ದಾರೆ, ಸ್ಟೇ ತಂದಿದ್ದಾರೆ ಮೇಡಮ್ ಅಂತ ಕೇಳಿದ್ದೀನಿ, ಇಲ್ಲ ಅಂತಾರೆ. ಹೈಕೋರ್ಟ್ಗೆ ಹೋಗಿದ್ದಾರೆ, ನಾವು ಓಪನ್ ಮಾಡೋಕೆ ಬಿಟ್ಟಿದ್ದೀವಿ ಅಂತ ಮೇಡಮ್ ಓಪನ್ ಆಗಿ ಹೇಳಿರೋ ರೆಕಾರ್ಡ್ ನಿಮ್ಗೆ ಕಳಿಸ್ಕೊಡ್ತೀನಿ, ಈಗಲೇ ಕಳಿಸ್ಕೊಡ್ತೀನಿ. ಆಗ ಅಧಿಕಾರಿಗೆ ಗೊತ್ತಿದೆ ಓಪನ್ ಮಾಡಿರೋದು ಯಾರು, AD ಅಧಿಕಾರಿಗೆ ಗೊತ್ತಿದೆ. ಯಾಕೆ AD ಅಧಿಕಾರಿ ಗೊತ್ತಿದೆ ಅಂದ್ರೆ, ಆ ಶಶಿಕಲಾ ಮೇಡಮು, AD ಅಧಿಕಾರಿ ಶಕುಂತಲಾ ಮೇಡಮು ಇವರಿಬ್ರು ಒಂದೇ ಜಾಗದಲ್ಲಿ ಕೂತಿದ್ರು. ಎಲ್ಲಿ? ತಾಲೂಕು ಆಫೀಸಲ್ಲಿ, ನಮ್ಮ ಆನೇಕಲ್ ತಾಲೂಕು ಇರಲ್ಲ ಅವ್ರ ಕಚೇರಿ, ಕೃಷಿ ಇಲಾಖೆ ಆಫೀಸಲ್ಲಿ ಕೂತಿದ್ರು. ಇಬ್ರು ಮಾತಾಡ್ತಾರೆ. ನಾನು ಆಗ ಹೇಳಿದಾಗ ಮೇಡಮ್ ಈ ಥರ ಅಂದರೆ ನನಗೆ
ಅಲ್ಲ, ನೀವು ಫೋನಲ್ಲಿ ಮಾತಾಡಿದ್ದ ಅಥವಾ?
ಫೋನಲ್ಲಿ ಮಾತಾಡಿರೋದು ಮೇಡಮ್. ಫೋನಲ್ಲಿ ಮಾತಾಡಿದಾಗ ಕ್ಲಿಯರಾಗಿ ಹೇಳಿದ್ದಾರೆ, ಅದು ನಿಮ್ಗೆ ಕಳಿಸ್ಕೊಡ್ತೀನಿ ಕೇಳಿ. ಮೇಡಮ್ ಹೇಳಿರೋದು ಹೈಕೋರ್ಟ್ಗೆ ಹೋಗಿದ್ದಾರೆ, ಅದಕ್ಕೆ ಓಪನ್ ಮಾಡಿ. ಹೈಕೋರ್ಟ್ಗೆ ನಾನು ಹೋಗ್ತೀನಿ, ನಿಮ್ಮ ಮೇಲೇ ಹೋಗ್ತೀನಿ ಅಂತ ಇಟ್ಕೊಳ್ಳಿ. ಹೈಕೋರ್ಟಲ್ಲಿ ಆರ್ಡರ್ ಆದ್ಮೇಲೆ ತಾನೇ ನಿಮಗೆ ಪನಿಷ್ಮೆಂಟ್ ಇನ್ನೊಂದು ಅಂತ ಗೊತ್ತಾಗೋದು.
ಖಂಡಿತ ಖಂಡಿತ, ಹೌದು.
ಹೈಕೋರ್ಟ್ಗೆ ನಾನು ಹೋಗಿದ್ದೀನಿ ಬಿಟ್ಟಿದ್ದೀನಿ ಅಂದಾಗ ಅಧಿಕಾರಿದು ಲೂಪ್ ಹೋಲ್ಸ್ ಅಲ್ಲಿದೆ, ಅಧಿಕಾರಿ ತೆಗ್ದಿರೋದು ಗೊತ್ತಿದೆ, ತೆಗ್ಸಿರೋದು ಇವರೇ ಅನ್ನೋದು ಕ್ಲಿಯರ್ ಆಗಿ ಆಯ್ತು. ಆಮೇಲೆ ಅವ್ರು ಕಟ್ ಮಾಡ್ತೀನಿ ಫೋನು, ಕಟ್ ಮಾಡಿಬಿಟ್ಟು AD sir phone ಮಾಡ್ತೀನಿ. AD sir phone ಮಾಡಿದಾಗ ಹೌದು ತೆಗ್ಸಿದ್ದೀನಿ ಅಂತ ಅವರು ಹೇಳಿದ್ದಾರೆ.
ಅವರು ಖುದ್ದಾಗಿ ಹೇಳಿರೋದಕ್ಕೆ ನಾನು ಕಡು ಭ್ರಷ್ಟ ಅಧಿಕಾರಿ ಹೇಳಿ ಅಂತ ಹೇಳಿದ್ರು. ಕ್ಲಿಯರ್ ಆಗಿ ತಿಳ್ಕೊಂಡ್ರೆ ಅವರು ಹೇಳಿದ್ದಾರೆ, ಅದು ರೆಕಾರ್ಡ್. ಮೇಡಮ್ ಅವ್ರ ಹತ್ರ ಮಾತಾಡಿದಾಗ ಆಮೇಲೆ ಅವರು ಲೋಕಾಯುಕ್ತದ ಬಗ್ಗೆ ಮಾತಾಡ್ತಾರೆ. ಲೋಕಾಯುಕ್ತ ನಿಮ್ಗೆ ಚೀಮಾರಿ ಹಾಕಿದ್ದು, ನನಗೆ ಚೀಮಾರಿ ಹಾಕಿದ್ದಲ್ಲ, ನನ್ನ ಹತ್ರ ವಿಡಿಯೋ ಇದೆ. ಲೋಕಾಯುಕ್ತ ಅವರು ಚೀಮಾರಿ ಹಾಕಿದ್ದು ನನಗಲ್ಲ, ಆನೇಕಲ್ ಹೇಳಿ ಈಗಿರೋ ಹೇಳಿ ಅಧಿಕಾರಿಗೆ ಹಾಕಿದ್ದಾರೆ. ಕ್ಲಿಯರ್ ಆಗಿ ಹೇಳಿದ್ದಾರೆ, ನನಗೆ ಹಾಕಿದ್ರು. ಅವ್ರು ಅವತ್ತೂ ಅಷ್ಟೇ ಈ ಆಫೀಸ್ ಬಂದಿದ್ರು. ಆ ದಿನ ಹೋಗಿ ನಾವು ಹೇಳಿದಾಗ ಇವರು ಸ್ವಲ್ಪ ರೈಸ್ ಆಗ್ತಾರೆ. ರೈಸ್ ಆದಾಗ ಲೋಕಾಯುಕ್ತ ಅವರು ಅವರೇ ಹೇಳ್ತಾರೆ, ನೀವು ಕರೆಕ್ಟ್ ಆಗಿದ್ರೆ ಅವ್ರೇನ್ ಕಂಪ್ಲೇಂಟ್ ಮಾಡ್ತಾರೆ ನಿಮ್ಮ ಮೇಲೆ ಅಂತ. ಸುಮಾರು ಇವ್ರ ಮೇಲೆ
ಅಲ್ಲ, ಈಗ ವಿಷಯ ಡೈವರ್ಟ್ ಮಾಡೋದು ಬೇಡ. ಈಗ ಕೃಷ್ಣ ಎಂಟರ್ಪ್ರೈಸಸ್ಗೆ ಸಂಬಂಧಪಟ್ಟಂಗೆ ಮಾತಾಡೋಣ.
ಹೌದು. ಅಲ್ಲ ಅಲ್ಲ, ಇವ್ರು ಇದ್ರಲ್ಲಿ ಇನ್ವಾಲ್ವ್ ಬರ್ತೀನಿ ಮೇಡಮ್, ಅದೇ ಬರ್ತೀನಿ.
ಈಗ ಇದ್ರಲ್ಲಿ
ಇನ್ವಾಲ್ವ್ ಇರೋದಕ್ಕೆ ಹೇಳ್ತಾರೆ ಇವರು. ಕೃಷ್ಣ ಎಂಟರ್ಪ್ರೈಸಸ್ ಒಂದು ಸರ್ತಿ ಆಗಿದ್ದು ಕರೆಕ್ಟ್ ಮೇಡಮ್. ಇದು ಮೂರನೇ ಬಾರಿ ಲೈವಲ್ಲಿ ಇಟ್ಕೊಂಡಿದ್ರು, ಲೈವ್ ತೋರಿಸಿದ್ರಿ. ಅವತ್ತಿನಿಂದ ನಾವೇ ಸೀಜ್ ಮಾಡಿಸ್ಕೊಂಡ್ ಬರ್ತಾ ಇದ್ದೀವಿ. ನಾವೇ ಟೀಮ್ ಏನಿದೆಯೋ ಕೃಷಿ ಇಲಾಖೆ, ಸಾರಿ, ರೈತರ ಏನು ಸಂಘಟನೆ ಮತ್ತು ನಾವಿಬ್ಬರು ಸೇರಿ ಒಗ್ಗೂಡಿ ಸೇರಿ ಇದನ್ನ ಮೂರನೇ ಬಾರಿ ನಾವು ಕ್ಲೋಸ್ ಮಾಡಿಸ್ತೀವಿ. ಭಾರತೀಯ ಕಿಸಾನ್ ಸಂಘ ಇರ್ಬೋದು ಹಾಗೂ ನಮ್ಮ KRS ಏನು ಸೈನಿಕರು ಮೂರನೇ ಬಾರಿ. ಇದಾದ ಮೇಲೆ ನಿನ್ನೆದು ಮೇಡಮ್ ಬಿಲ್ ನೋಡ್ಬಿಟ್ಟು ಕೊಡಿ, ನಿನ್ನೆದು ಆಗಿರೋದು ಇದು ಮೊನ್ನೆದು ಸರ್, ಮೊನ್ನೆದು ಡೇಟ್ ನೋಡಿ. ನಿಮ್ಗೆ ವಾಟ್ಸಪ್ಪಲ್ಲೂ ಕಳಿಸಿದ್ದೀನಿ ಮೇಡಮ್ ಅದನ್ನ.
ಆಯ್ತು, ಓಕೆ.
ಈ ಇಷ್ಟು ನಾನು ನೀವು ಕೇಳ್ತಾ ಇರೋದು, ಇಷ್ಟು ನೀವು ಕರೆಕ್ಟಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದೀರಾ, ವೆಲ್ ಆ್ಯಂಡ್ ಗುಡ್.
ಅದಕ್ಕೆ ನೀವು
ನಾನು ತುಂಬ ನಾನು ಇಷ್ಟ ಇದು ನೀವು ಮಾಡಿದ್ದು ನನಗೆ ಖುಷಿನೇ ತಂತು. ಬಟ್ ಈ ಲೋಕಲ್ ಅಧಿಕಾರಿಗಳೇನಿದ್ದಾರೆ, ನಮ್ಮ ಮೇಡಮ್ ಅವರು ಮತ್ತು ಹಿರಿಯ ಅಧಿಕಾರಿಗಳು ಏನಿದ್ದಾರೋ, ಇವರು ಮಾಡಿರೋ ತಪ್ಪುಗಳಿಗೆ ಈಗ ಇವರು ನಿಮಗೆ ತಪ್ಪು ಮಾಹಿತಿ ಕೊಟ್ಟರು, ನನಗೂ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ. ಅದು ನಿಮ್ಗೆ ಆಡಿಯೋ ಈಗ ಆ ಲೈವ್ ಕಟ್ ಆಗಿದ ತಕ್ಷಣ ನನ್ನದೇ ಮೊಬೈಲು ಇಮ್ಮಿಡಿಯೇಟಾಗಿ ನಿಮ್ಗೆ ಹಾಕ್ತೀನಿ ಮೇಡಮ್.
ಅಲ್ಲ, ಈಗ ಏನಂದ್ರೆ, ಈಗ ತಪ್ಪು ಮಾಹಿತಿ ನನಗೆ ಬಂದಿಲ್ಲ. ನನಗೇನೋ ಬಂದಿದ್ದು ನೀವೇನೋ ಇಮಿಡಿಯೇಟ್ ಆಗಿ ಹೇಳಿದ್ರಿ. ನಾನು ಅದ್ರ ಪ್ರಕಾರ ನಮ್ಮ ಟೀಮ್ನ ಕಳಿಸ್ಬಿಟ್ಟು ಇಮಿಡಿಯೇಟ್ ಆಗಿ ಏನು ಆಕ್ಷನ್ ತಗೋಬೇಕು, ವಿತ್ ಇನ್ that procedure ಏನು ಮಾಡಬೇಕು ಅದನ್ನೆಲ್ಲ ಮಾಡಿದ್ದೀನಿ.
ಹ್ಞೂ ಮಾಡಿ.
ಅದ್ರ ಪ್ರಕಾರ ಅವರು ಅಪಿಲೇಟ್, ನಾನು ಹೇಳಿದ್ನಲ್ಲ, ಅಪಿಲೇಟ್ ಹೋದ್ರು.
ಹ್ಞೂ
ಅಲ್ಲೂ ಅಪಿಲೇಟ್ ಅಲ್ಲೂ ಇವಾಗ ನಮಗೆ ಬರುತ್ತೆ, ಅದು ಹೆಡ್ ಆಫೀಸಿಂದ ನಮಗೆ ಡೈರೆಕ್ಷನ್ಸ್ ಬರುತ್ತೆ. ಮೀನ್ ವೈಲ್ ನೀವೇನ್ ಹೇಳ್ತಾ ಇದ್ದೀರಾ, ಅವ್ರು ಮತ್ತೆ ಮಾರಾಟ ಮಾಡ್ತಿದ್ದಾರೆ, ಓಪನ್ ಮಾಡಿ ಅಂತೆಲ್ಲ ಹೇಳಿದ್ರಿ. ಸೊ ಇಮಿಡಿಯೇಟ್ ಆಗಿ ನಾನು ನಿನ್ನೆನೆ ನೀವು ನನ್ಗೆ ವಿಷಯ ತಿಳಿಸಿದ್ದು. ಇಮಿಡಿಯೇಟ್ ಆಗಿ ಮತ್ತೆ ಅವ್ರಿಗೆ ಟೀಮ್ಗೆ ಹೇಳಿ, ನೋಡಿ ಅದೇನೋ ಓಪನ್ ಮಾಡಿದಾರ ಏನು ನೋಡಿ ಅಂದಾಗ, ಹೋಗಿ ಇಮಿಡಿಯೇಟ್ ಸ್ಪಾಟ್ಗೆ ಹೋಗಿ ಅಂದಾಗ ಸ್ಪಾಟ್ಗೆ ಹೋಗಿದ್ದಾರೆ.
ಹ್ಞೂ
ಅದು ಕ್ಲೋಸ್ ಆಗಿದೆ. ಕ್ಲೋಸ್ ಆದ್ರೂ ಲೈಕ್ ಸೀಲ್ ಮಾಡಬೇಕು ಅಂತಾನೆ ಹೇಳಿ ಬಂದಿದ್ದೀನಿ, ಸೊ that ಮತ್ತೆ ಅವ್ರು ಓಪನ್ ಮಾಡಬಾರ್ದು ಅಂತ ಆ ಥರ ಸೀಲ್ ಮಾಡಿದ್ದಾರೆ. ನನಗೆ ಫೋಟೋಸು ಕಳಿಸಿದ್ದಾರೆ. ಸೊ ಅದ್ರ ಪ್ರಕಾರ
ನೋಡಿ ನಾನು ನೀವು ಮಾಡಿ ನಾವು ಹೇಳ್ ಮೇಡಮ್, ಈಗ ನೀವು ನನಗೆ ಹೇಳಿದ್ರಿ ಮೇಡಮ್ 20 ಮೇಡಮ್ 21 ಡೇಸ್
ಸೀಲ್ ಆಗಿದೆ, ಆಯ್ತಾ? ಸೊ ನೆಕ್ಸ್ಟ್ ಏನು ಅಂದ್ರೆ, ನೆಕ್ಸ್ಟ್ ಪ್ರೊಸೀಜರ್ ಏನಿದೆ, commissioner is the appellate authority. So ಅವರಿಂದ ಏನು ವರ್ಡಿಕ್ಟ್ ಬರುತ್ತೆ, ಅದು ಆರ್ಡರ್ ಕಾಪಿ ನಮಗೆ ಬರುತ್ತೆ. ಅದ್ರ ಪ್ರಕಾರ ಫರ್ದರ್ ಏನ್ ಆಕ್ಷನ್ಸ್ ತಗೋಬೇಕೋ ತಗೊಳ್ತೀವಿ.
ಹ್ಞೂ
ಇಲ್ಲ ಅದ್ರ ಮೇಲೂ they can go to court. ಯಾರು ಹೇಳಿ?
ಹೌದು.
ಸೊ ಕೋರ್ಟ್ ಬಗ್ಗೆ ನೀವೇನೋ ಮಾತಾಡ್ತಾ ಇದ್ರಿ, ನೀವೇನೋ ನಮ್ಮವ್ರೇನೋ ಹೇಳಿದ್ರು, ಶಕುಂತಲಾ ಮತ್ತೆ ಇವರೆಲ್ಲ ಏನೋ ಕೋರ್ಟ್ಗೆ ಹೇಳಿದ್ರು ಅಂತ.
ಹ್ಞೂ
ಆ ವಿಷಯ ನನಗೆ ಯಾವುದು ಬಂದಿಲ್ಲ.
ಮೇಡಮ್ ಅವ್ರಿಗೆ ಅವ್ರೇನು ಹೇಳಿದ್ದು ಅಂತ ನಿಮ್ಗೆ ಶಪಿಸ್ತಾರೆ. ಅದು ಏನು ಹೇಳಿದ್ದು ಅಂದ್ರೆ ಮೇಡಮ್, ಅವರು ಕೋರ್ಟ್ಗೆ ಹೋಗಿದ್ದಾರೆ.
ಕೋರ್ಟಿಗೆ ಸದ್ಯಕ್ಕೆ ಹೋಗೋಕ್ಕಾಗಲ್ಲ, ಯಾಕಂದ್ರೆ ಅಪಿಲೇಟ್ಗೆ ಹೋಗಿದ್ದಾರೆ ಅವರು ಆಲ್ರೆಡಿ.
ಅಲ್ಲಲ್ಲ, ಅದೇ ಮೇಡಮ್ ಗೊತ್ತಿಲ್ಲ, ಅವ್ರು ಹೇಳಿರೋದು ಹೇಳ್ತಾ ಇದ್ದೀನಿ ಮೇಡಮ್, ಕೋರ್ಟ್ಗೆ ಹೋಗಿದ್ದಾರೆ.
ಸೊ ಅಲ್ಲಿಂದ ಬರ್ಬೇಕೀಗ ಅವರು.
ಅಲ್ಲಲ್ಲ, ನಾನು ಹೇಳಿದ್ ಕೇಳಿ
ಬಂದ ಮೇಲೆ ಫರ್ದರ್ ಅದ್ರ ಬೇಸಿಸ್ ಮೇಲೆ ಅವ್ರು ಕೋರ್ಟ್ಗೆ ಹೋಗ್ತಾರೆ.
ಮೇಡಮ್, ಈಗ ಮಾತಾಡಿರೋದು ಈಗ ಆಡಿಯೋ ಮುಗಿದ ಮೇಲೆ ಇಕ್ತೀರಿ. ಕಮಿಷನರ್ ಓಪನ್ ಮಾಡಕ್ ಕೊಟ್ಟಿದಾರಂತೆ ಯಾರೋ. ಇರಿ ಮೇಡಮ್, ಹೇಳಿರೋದೇ ಅವ್ರು ಹೇಳಿರೋದೇ ನಿಮ್ಗೆ.
ಯಾವ ನಮ್ಮ ಕಮಿಷನರಿಂದ ಯಾವುದೇ ರೀತಿಯ ಆರ್ಡರ್ ಇದುವರೆಗೂ ಬಂದಿಲ್ಲ. ಅವ್ರು ಕೊಡ್ತಾರೆ ನಮಗೆ ಆರ್ಡರ್, ಅದ್ರ ಬೇಸಿಸ್ ಮೇಲೆ ಫರ್ದರ್ ನಾವೇನು ಸ್ಟೆಪ್ ತಗೋಬೇಕು ತಗೊಳ್ತೀವಿ.
ನಾನು ಏನ್ ಹೇಳಕ್ ಬರ್ತಾ ಇದ್ದೀನಿ ನಿಮ್ಗೆ ಅರ್ಥ ಆಗ್ತಾ ಇಲ್ಲ ಮೇಡಮ್. ಈಗ ಆ ಮೇಡಮ್ ಅವ್ರು ಹೇಳಿದ್ದು ನನಗೆ ಕಮಿಷನರ್ ಅವರು ಆರ್ಡರ್ ಮಾಡಿದ್ರೆ ಕೋರ್ಟ್ಗೂ ಹೈಕೋರ್ಟ್ಗೆ ಹೋಗಿದ್ದಾರೆ, ಅದಕ್ಕೆ ನಾವು ತೆಗಿಯಕ್ ಬಿಟ್ಟಿದ್ದೀನಿ ಅಂತ ಹೇಳಿದಾಗ ಅವ್ರ ಮೇಲೆ ಕ್ರಮ ಕೇಳ್ತಾ ಇದ್ದೀನಿ. ನಾನು ಕೇಳ್ತಾ ಇರೋದು ನಿಮ್ಗೆ ಅರ್ಥ ಆಯ್ತು. ಇನ್ನೊಂದ್ಸತಿ ಹೇಳ್ತೀನಿ, ಕಮಿಷನರು ಮತ್ತು ನಾನು ನಿಮ್ಗೆ ರೆಕಾರ್ಡ್ ಕೊಡ್ತೀನಿ, ಮೇಡಮ್ ಮಾತಾಡಿರೋದು ಸಂಪೂರ್ಣವಾಗಿ ಕೇಳಿಸ್ಕೊಳ್ಳಿ. ಹೈಕೋರ್ಟ್ಗೆ ಹೋಗಿದ್ದಾರೆ, ನಾನು ಕೇಳಿದ್ದೀನಿ, ಹೈಕೋರ್ಟ್ಗೆ ಹೋಗಿದ್ದಾರೆ ಮೇಡಮ್, ಸ್ಟೇ ಕೊಟ್ಟಿದ್ದಾರಾ ನಿಮ್ಮದ್ರ ಮೇಲೆ? ಇಲ್ಲ ಅಂತ ಹೇಳ್ತಾರೆ. ಮತ್ತೆ ಹೆಂಗೆ ಹೈಕೋರ್ಟ್ಗೆ ಹೋಗಿದ್ರು ಅವ್ರು ಹೇಳಿದ್ರು. ಅವ್ರು ಹೇಳಿದ ತಕ್ಷಣ ನೀವು ಅಂಗಡಿ ಓಪನ್ ಮಾಡಕ್ಕೆ ಹೆಂಗೆ ಬಿಟ್ರೆ ಅಂದ್ರೆ ಫೋನ್ ಕಟ್ ಮಾಡಿಬಿಟ್ಟು ನಾನು ಬ್ಲ್ಯಾಕ್ ಲಿಸ್ಟ್ ಹಾಕ್ಬಿಡ್ತಾರೆ. ಯಾರೋ ನಮ್ಮ ಶಕುಂತಲ ಇವರು ಮೇಡಮ್ ನಂದು ಬ್ಲ್ಯಾಕ್ ಮಾಡಿದ್ದಾರೆ.
ಬ್ಲಾಕ್ ಮಾಡಿದ್ರ?
ಅದನ್ನು ನಾನು ಪ್ರೂಫ್ ಸಮೇತ ಕೊಡ್ತೀನಿ. ಇದು ಲೈವ್ ಮುಗಿದ್ಮೇಲೆ ಎಲ್ಲ ಕೊಡ್ತೀನಿ ನಿಮಗೆ.
ಹಾಂ ಹಾಂ.
ಈ ಬ್ಲ್ಯಾಕ್ ಮಾಡೋದು ಸರ್ಕಾರಿ ಅಧಿಕಾರಿಗಳ ಸಾರ್ವಜನಿಕರ ಕರೆಗಳನ್ನು ಯಾವುದೇ ರೀತಿಯಲ್ಲಿ ಬ್ಲ್ಯಾಕ್ ಮಾಡಬಾರ್ದು ಅಂತಿದೆ. ಅದನ್ನ ನೆಕ್ಸ್ಟ್ ವಿಷಯಕ್ಕೆ ಬರ್ತೀನಿ, ಅದು ಮಾತಾಡೋಣ ನೆಕ್ಸ್ಟ್. ಇಷ್ಟು ಮಾಡಿದ ಮೇಲೆ ಇಷ್ಟು ಏನೋ ಕಮಿಷನರ್ ಒಂದೇ ಹೇಳಿದ್ದಾರೆ, ಸೆಕೆಂಡ್ ಒಂದು ಹೈಕೋರ್ಟ್ ಹೇಳಿದ್ದಾರೆ, ಅದಕ್ಕೋಸ್ಕರ ತೆಗಿಯಕ್ಕೆ ಬಿಟ್ಟಿದ್ದೀನಿ ಅಂತ ಹೇಳಿದ್ದಾರೆ. ಅದಕ್ಕಾದ್ಮೇಲೆ ನಿಮ್ಗೆ 3 ಬಾರಿ ಫೋನ್ ಮಾಡಿದ್ವಿ. ಯಾಕಂದ್ರೆ ಹೆಂಗೆ ಮೇಡಮ್ ಹೈಕೋರ್ಟ್ಗೆ ಹೋಗಿದ ತಕ್ಷಣ ಬಾಗಿಲು ತೆಗಿಯೋಕ್ಕೆ ಆಪ್ಷನ್ ಇದೆ, ಹಂಗಾದ್ರೆ ಎಲ್ಲ ಎಲ್ಲೆಲ್ಲ ಅಂಗಡಿಗಳಿದೆಯೋ ಕೋರ್ಟ್ಗೆ ಹೋಗಿರೋವೆಲ್ಲ ತೆಗ್ಸ ಮುಚ್ಚೆ ಇದು ಕ್ಲೋಸ್ ಮಾಡಿರೋವೆಲ್ಲ ತೆಗ್ಸಕ್ಕೆ ಹೇಳಿ ಮೇಡಮ್ ಅಂತ ಕೇಳೋದಕ್ಕೆ ನಿಮ್ಗೆ ನೆನ್ನೆ ಫೋನ್ ಮಾಡಿದ್ವಿ. ನೀವು ತೆಗೆದ್ರಿ, ಏನೋ ಮೀಟಿಂಗಲ್ಲಿದ್ದು ನಾನು ಸ್ವಲ್ಪ ಏನು ನಿಮಗೆ ಎಲ್ಲ ಡೀಟೇಲ್ಸ್ ಹೇಳೋಕ್ಕಾಗಲಿಲ್ಲ, ಒಂದು ಬಿಲ್ ವಾಟ್ಸಪ್ ಮಾಡಿದ್ದೀನಿ, ಆಮೇಲೆ ನೀವು ಹೇಳಿದ್ರೆ ಕ್ಲೋಸ್ ಮಾಡಿದ್ರೆ ನಮ್ಗೆ ಇನ್ಫಾರ್ಮೇಷನ್ ಬಂತು. ಇದು ಮಾಡಿರೋದು ತಪ್ಪು. ಅಲ್ಲಿನ ಕೆಳಗಡೆ ಅಧಿಕಾರಿ, ಈ ಸರ್ಜಾಪುರದ ಇನ್ಚಾರ್ಜ್ ಅಧಿಕಾರಿನೂ ಈ ಅಂಗಡಿಗೂ ಏನು ನಿಮ್ಮ ಕಚೇರಿ ಕೃಷಿ ಕಚೇರಿಗೆ ಸುಮಾರು.